ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಯಾವ ದಿನಾಂಕದಂದು ಫಲಾನುಭವಿಗಳ ಖಾತೆಗೆ ಜಮಾ ಆಗುತ್ತೆ ಅನ್ನೋ ಒಂದು ಹೊಸ ಅಪ್ಡೇಟ್ನ ತಿಳಿಸಿಕೊಡ್ತಾ ಇದ್ದೀನಿ. ಈಗಾಗಲೇ 15ನೇ ಕಂತಿನ ಹಣ ಎಲ್ಲ ಫಲಾನುಭವಿಗಳಿಗೆ ಜಮಾ ಆಗಿರುವಂಥದ್ದು. ಈಗಾಗಲೇ ತುಂಬ ಒಂದು ಫಲಾನುಭವಿಗಳು 15ನೇ ಕಂತಿನ ಹಣ ಕೂಡ ಪಡ್ಕೊಂಡಿದ್ದಾರೆ. ಈ 16ನೇ ಕಂತಿನ ಹಣದ ಒಂದು ಡೇಟ್ನ ಕೊಡ್ತೀನಿ. ಈ ಮಾಹಿತಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ತಾ ಇರುವಂಥವ್ರಿಗೆ ತುಂಬ thank you so much ಅಂತ ಹೇಳ್ತಾ ಈ ಒಂದು ಹೊಸ ಅಪ್ಡೇಟ್ನ ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಅಪ್ಡೇಟ್ಗಳು ನೀವು ತಿಳ್ಕೊಳ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬಾಜು ಬರುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದ್ರೆ ನಿಮಗೆ ಪ್ರತಿಯೊಂದು ನೋಟಿಫಿಕೇಷನ್ ತಲುಪುತ್ತೆ. ನಾವು ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಮಾಹಿತಿಗಳೇ ತಿಳಿಸೋದ್ರಿಂದ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪ್ರತಿಯೊಂದು ಅಪ್ಡೇಟ್ನ ನೋಟಿಫಿಕೇಷನ್ ನಿಮಗೆ ತಲುಪುತ್ತಂತಲೇ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ನೋಡಿ, ಇಲ್ಲಿ ಈಗಾಗಲೇ 15ನೇ ಕಂತಿನ ಹಣ ಆಲ್ಮೋಸ್ಟ್ ಎಲ್ಲ ಒಂದು ಫಲಾನುಭವಿಗಳ ಖಾತೆಗೆ ಜಮಾ ಆಗಿರುವಂಥದ್ದು. ಇನ್ನೂ ಯಾರಾದರೂ ಉಳ್ಕೊಂಡಿದ್ದರೆ ಮತ್ತು ಯಾವುದಾದ್ರೂ ಕಂತುಗಳು ಗೃಹಲಕ್ಷ್ಮಿ ಯೋಜನೆಯ 12 ಅಥವಾ 13 ಅಥವಾ 14 ಮತ್ತು 15 ಈ ರೀತಿಯಾಗಿ ಯಾವ ಒಂದು ಕಂತುಗಳು ಪೆಂಡಿಂಗ್ ಇದ್ದಲ್ಲಿ ತಿಳಿಸಿ, ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೆ ಯಾವ ಕಂತು ಜಮಾ ಆಗಿಲ್ಲ ಮತ್ತು ನಿಮಗೆ ನಿಮ್ಮ ಜಿಲ್ಲೆ ಯಾವುದು ಮತ್ತು ತಾಲೂಕು ಯಾವುದು, ಎಲ್ಲಿಂದ ನಿಮಗೆ ಕಮೆಂಟ್ ಮಾಡಿದ್ದೀರಾ ಅನ್ನೋದು ನಮಗೆ ಗೊತ್ತಾಗಬೇಕು. ಯಾಕೆ ಅಂತಂದರೆ ಅದಕ್ಕೂ ಕೂಡ ಒಂದು ಸೊಲ್ಯೂಷನ್ ಹುಡುಕಾಡಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ನಿಮ್ಗೆ ಎಷ್ಟನೇ ಕಂತು ಬಂದಿಲ್ಲ, ಯಾಕೆ ಬಂದಿಲ್ಲ ಅನ್ನೋದಕ್ಕೂ ಎಷ್ಟು ಜನರು ಕಮೆಂಟ್ ಮಾಡ್ತಾರೋ ಅದರ ಮೇಲೆ ನಾವು ಮತ್ತೆ ಒಂದು ವೀಡಿಯೋನ ಮಾಡಿ ತಿಳಿಸ್ಕೊಡ್ಲಿಕ್ಕೆ ಬರುತ್ತೆ. ಕೆಲವರಿಗೆ NPCI mapping ಇರೋದಿಲ್ಲ, ಕೆಲವರಿಗೆ ಅಕೌಂಟ್ ಮೊದಲು ಆ್ಯಕ್ಟಿವ್ ಇರುತ್ತೆ ಮತ್ತು ನಂತರ ಇನ್ಆ್ಯಕ್ಟಿವ್ ಆಗಿರುತ್ತೆ. ನಾವು ಹೋದ ತಿಂಗಳು ಬಂದಿದೆ, ಇನ್ನೂ ಬಂದಿಲ್ಲ ನಮ್ಗೆ ಈ ತಿಂಗಳದು ಅಂತ ಈ ರೀತಿಯಾಗಿ ಕನ್ಫ್ಯೂಸ್ ಆಗ್ತಿರ್ತಾರೆ ಜನರು. ಅದು ಒಂದು ಅಕೌಂಟ್ ಕ್ಲೋಸ್ ಆದ್ದು ಮತ್ತು ಅವರು ಇನ್ಆ್ಯಕ್ಟಿವ್ ಆದ್ದು ಗೊತ್ತಿರೋದಿಲ್ಲ. ಯಾಕೆಂದರೆ ಫಲಾನುಭವಿಗಳು BPL ಕುಟುಂಬದವರು, ಕೆಲವ್ರ ಹತ್ರ ಹಣ ಇರುತ್ತೆ, ಕೆಲವ್ರ ಹತ್ರ ಹಣ ಇರೋದಿಲ್ಲ. ಬ್ಯಾಂಕಲ್ಲಿ ಇದ್ದಂಥ ಹಣವನ್ನು ಎಲ್ಲನೂ ಜೀರೋ ಮಾಡಿ ಇಟ್ಟಿರ್ತಾರೆ. ಅಂಥ ಸಂದರ್ಭದಲ್ಲಿ ಬ್ಯಾಂಕ್ ಕಡೆಯಿಂದ ಕೆಲವೊಂದಿಷ್ಟು ತೊಂದರೆಯಿಂದನೂ ಕೂಡ ಆಗಿರುತ್ತೆ. ಈ ರೀತಿ ಸಮಸ್ಯೆ ಆಗಿದ್ದರಿಂದ ಅವರ ಬ್ಯಾಂಕ್ ಇನ್ಆ್ಯಕ್ಟಿವ್ ಕೂಡ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಹೀಗಾಗಿ ಅವರಿಗೆ ಹಣ ಬಂದಿರಲ್ಲ ಅನ್ನೋ ಒಂದು ಕನ್ಫರ್ಮೇಷನ್ ಅವರಿಗೆ ತಿಳ್ಕೊಳ್ಬೇಕಾಗತ್ತೆ. ಅದಕ್ಕಾಗಿ ನಿಮ್ಗೆ ಏನಾದರೂ ಅಡ್ವಾನ್ಸಾಗಿ ಹೇಳಿಬಿಟ್ಟಿದ್ದೀನಿ, ನಿಮಗೆ ಸೊಲ್ಯೂಷನ್ ಏನು ಇರುತ್ತಂತೆ. ಆದರೆ ನೀವು ಕಮೆಂಟ್ ಮುಖಾಂತರ ತಿಳಿಸಿ, ಅದಕ್ಕೆ ಇನ್ನೂ ಪರಿಹಾರ ಏನು ಮಾಡಬೇಕು ಯಾರಿಗಾದರೂ ಬಂದಿಲ್ಲ ಅನ್ನೋರಿಗೆ ಅಂತ ಅದನ್ನು ಕೂಡ ಒಂದು ವಿಡಿಯೋ ಮಾಡಿ. ನೆಕ್ಸ್ಟ್ ನಿಮಗೆ ಕಮೆಂಟ್ ಬಂದರೆ ನಾವು ಅದರ ಮೇಲೆ ಡಿಪೆಂಡ್ ಮಾಡಿಕೊಂಡು ಯಾವುದಾದ್ರೂ ಒಂದು ಸೊಲ್ಯೂಷನ್ ಹುಡುಕಿಕೊಂಡು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತೇನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣಕ್ಕೆ ನೀವೇನು ಇನ್ನೂ ಕಾಯುವಂಥ ಅವಶ್ಯಕತೆ ಇಲ್ಲ. ಅದು ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗುವಂಥ ಒಂದು ಟೈಮ್ ಬಂದೇ ಬಿಡ್ತು. ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣಕ್ಕಾಗಿ ಎಷ್ಟು ತುಂಬ ಜನರು ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ರಿ. ಇಲ್ಲಿ ಈಗ ಹೊಸ ವರ್ಷ 2025 ಕೂಡ ಬಂದೇ ಬಿಡ್ತು. 2025 ಇವತ್ತು 2ನೇ ತಾರೀಕು. ಇವತ್ತು ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಇವತ್ತೇ ಜಮಾ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ಯಾಕೆ ಅಂತಂದರೆ ಕೆಲವರು ನೋಡಿದರೆ ನೀವು ಗೊತ್ತಿರುತ್ತೆ ನಿಮಗೆ, ಗೃಹಲಕ್ಷ್ಮಿ ಅಮೌಂಟ್ ಇವತ್ತು ಜಮಾ ಆಗುತ್ತೆ, ನಾಳೆ ಇಷ್ಟು ಜಿಲ್ಲೆಗೆ ಜಮಾ ಆಗುತ್ತೆ, ಇವತ್ತಿಷ್ಟು ಜಿಲ್ಲೆದವ್ರಿಗೆ ಜಮಾ ಆಗಿದೆ ಅಂತ ಸುಳ್ಳು ಸುಳ್ಳು ಸುದ್ದಿನ ನಾನು ತಿಳಿಸ್ಲಿಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ನೇರವಾಗಿ ಯಾರ್ದು ಟೈಮ್ ಕೂಡ ವೇಸ್ಟ್ ಆಗಬಾರ್ದು. ಅದಕ್ಕಾಗಿ ನಮಗೂ ಕೂಡ ಟೈಮ್ ವೇಸ್ಟ್ ಆಗಬಾರ್ದು, ನಾವು ವ್ಯೂಸ್ಗೋಸ್ಕರ ಮಾಡಬಾರ್ದು. ದಯವಿಟ್ಟು ನಿಮಗೆ ಮಾಹಿತಿ ಇಷ್ಟ ಆಯಿತು ಅಂತಂದರೆ ಇಲ್ಲಿ ನೀವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರ, ವೀಡಿಯೋನ ನೋಡ್ತೀರ. ಯಾಕೆ ಸುಳ್ಳು ಸುಳ್ಳು ಮಾಹಿತಿ ತೊಗೊಂಡು ನಾವು ಒಂದು ಸಬ್ಸ್ಕ್ರೈಬರ್ ಬಳಸ್ಕೊಳ್ಳೋದು, ಯೂಸ್ ಮಾಡ್ಕೊಳ್ಳೋದು ಉಪಯೋಗ ಆಗೋದಿಲ್ಲ. ಅದಕ್ಕಾಗಿ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಸ್ಪಷ್ಟವಾಗಿ ನಾನು ಯಾವುದೇ ಒಂದು ಅಬ್ಸರ್ವ್ ಮಾಡಿ ನಮ್ಮ ಚಾನಲಲ್ಲಿ ಯಾವುದೇ ಸುಳ್ಳು ಅಪ್ಡೇಟ್ ನಾನು ನೀಡಿರೋಲ್ಲ ಇಲ್ಲಿವರೆಗೂ, ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರ. ಹಾಗಾಗಿ ಇಲ್ಲಿ 16ನೇ ಕಂತಿನ ಹಣ ಸ್ಪಷ್ಟವಾಗಿ ಯಾವ ದಿನಾಂಕದಂದು ಫಲಾನುಭವಿಗಳ ಖಾತೆಗೆ ಜಮಾ ಆಗುತ್ತೆ, ಆದರೆ ಇಲ್ಲಿ ನಾನು ತಿಳಿಸಿಕೊಡ್ತೀನಿ. ನೋಡಿ ಸ್ನೇಹಿತರೆ, ನಿಮ್ಮ ಫಲಾನುಭವಿಗಳ ಖಾತೆಗೆ ಯಾವ ದಿನಾಂಕದಂದು ಅಂದರೆ ಇದೇ ಜನವರಿ 10ನೇ ತಾರೀಕಿನ ನಂತರ ಫಲಾನುಭವಿಗಳ ಖಾತೆಗೆ ಹಣವನ್ನು ಜಮಾವಣೆ ಆಗುತ್ತೆ. ಇಲ್ಲಿ ಫಲಾನುಭವಿಗಳು ವೆಯ್ಟ್ ಮಾಡಬೇಕಾಗತ್ತೆ. 10ನೇ ತಾರೀಕಿನಿಂದ ಇವರಿಗೆ ಬೀಳುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಒಂದು 10ನೇ ತಾರೀಕಿನಿಂದ ಸ್ಟಾರ್ಟ್ ಆಗಿ 20ನೇ ತಾರೀಕು ತನಕ ಬೀಳುವಂಥ ಒಂದು ಸಾಧ್ಯತೆಗಳಿರುತ್ತೆ. 10ನೇ ತಾರೀಕಿಗೆ ಸ್ಟಾರ್ಟ್ ಆಗುತ್ತೆ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ. ಇಲ್ಲಿ ಎರಡು ಕಂತು ಒಟ್ಟಿಗೆ ಬರುತ್ತೆ, ಅದು ಇದು ಅಂತಿಲ್ಲ. ಒಂದು ಕಂತು 16ನೇ ಕಂತಿನ ಹಣ ಮಾತ್ರ ಇಲ್ಲಿ 10ನೇ ತಾರೀಕಿನ ನಂತರ ಜಮೆ ಆಗುತ್ತೆ. ಅದಕ್ಕಾಗಿ ಈ ಅಪ್ಡೇಟ್ನ ತಿಳಿಸಿಕೊಡೋಣ ಅಂತ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಲೈಕು, ಶೇರ್.